ಸೊ ನಾವು ನಮ್ಮ ಊರ ಹತ್ರದಲ್ಲೇ ಇರ್ತಕ್ಕಂಥ ಒಂದು ಸಿದ್ರಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಸೊ ಬಂದ್ವಿ. ಬಸ್ ಸ್ಟ್ಯಾಂಡಿಂದ ಇಳಿದು ಬಸ್ಸಲ್ಲಿ ಬಂದ್ವಿ. ಸೊ ಹಾಗೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡಿ, ಇದು ಮೊದಲನೇ ಒಂದು ಮೆಟ್ಟಿಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ವಿಘ್ನೇಶ್ವರನ ದರ್ಶನ ಮಾಡಿಕೊಂಡು ಮುಂದೆ ಹೋಗೋಣ ಅಂತ ಬಂದ್ವಿ. ಸೊ ದರ್ಶನ ಆಯಿತು. ಸೊ ಹಾಗೇ ಈ ಕಡೆ ಬಂದ್ವಿ. ಸೊ ನೋಡಿ, ಇದು ಸಿದ್ದರಬೆಟ್ಟದ ಮೊದಲನೇ ಮೆಟ್ಟಿಲು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಮೆಟ್ಲಿಗೆ ಸೆಂಡ್ ಮಾಡ್ಕೊಂಡ್ವಿ. ಸೊ ಇಲ್ಲಿಂದ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಆಲೇ ಒಂದು 5 ವರ್ಷ ಆಗಿತ್ತು ನಾವು ಇಲ್ಲಿಗೆ ಬಂದು. ಸೊ ನಾನು ನಮ್ಮ ಮಿಸ್ಸಸ್ಸು ಇಬ್ಬರು ಸಹ ಇವತ್ತು ದೇವರ ದರ್ಶನ ಮಾಡೋಣ ಅಂತ ಹತ್ಕೊಂತ ಹೋಗ್ತಾ ಇದ್ದೀವಿ. ಸೊ ಒಂದು ಸ್ವಲ್ಪ ಬಿಸಿಲಿತ್ತು, ಹಾಗೆ ಚಳಿನೂ ಸಹ ಇತ್ತು. ಸುಮಾರು 11:30 12 ಗಂಟೆ ಆಗಿತ್ತು ಅನಿಸುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇದೇ ಮೆಟ್ಲು. ತುಂಬ ಕಾಲೆಲ್ಲ ನೋವ್ತಾ ಇದ್ವು, ಯಾಕಂದರೆ 5 ವರ್ಷಗಳ ನಂತರ ಫಸ್ಟ್ ಟೈಮ್ ಹತ್ತಾ ಇದ್ವಿ. ಹಾಗೆ ಹೋಗ್ತಾ ಇದ್ವಿ. ನಮ್ಮ ಎದುರುಗಡೆ ಆಲ್ರೆಡಿ ದರ್ಶನ ಮುಗಿಸ್ಕೊಂಡು ಸೊ ಕೆಳಗಡೆ ನಮಗೆ ಅಡ್ಡ ಸಿಗ್ತಾಯಿದ್ರು ಜನಗಳು. ಸೊ ಅವ್ರನ್ನೆಲ್ಲ ನೋಡ್ಕೊಳ್ತಾ ನೋಡ್ಕೊತ ನಮಗೂ ಒಂದು <laughs> ಶಕ್ತಿ ಹತ್ತೋದಕ್ಕೆ ಅವ್ರ ಕಡೆಯಿಂದ ಬರ್ತಾಯಿತ್ತು. ಸೊ ಹಾಗೆ ಸುಸ್ತಾಯಿತು. ಏನು ಮಾಡೋದು ಅಂತ ನೋಡ್ತಾ ನೋಡ್ತಾ ಅಲ್ಲಿ ಒಂದು ಮಂಟಪ ಸಿಕ್ತು. ಸೊ ತಡಿ ನೋಡೋಣ, ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡ್ಕೊಂಡು ಹೋಗೋಣ ಅಂತ ಹೇಳಿ ಸೊ ನಾವು ಕೂಡ ಅಲ್ಲಿಗೆ ಹೋದ್ವಿ. ತುಂಬ ಚೆನ್ನಾಗಿತ್ತು ಅದು. ಸೊ ಕೂತು ನೋಡಿದ್ರೆ ಸುತ್ತಮುತ್ತ ಫಾರೆಸ್ಟು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೀಟಾಗಿ ಕೂಡ ಕಟ್ಟಿದ್ರು ಅದನ್ನು. ಸೊ ಸರಿ ಆಯಿತು ಅಂತ ಅಲ್ಲಿಂದ ಜಾಸ್ತಿ ಹೊತ್ತು ನಿಲ್ಲಿಲ್ಲ, ಯಾಕಂದರೆ ಟೈಮ್ ಆಗುತ್ತೆ ಅಂತೇಳಿ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಹೋಗ್ತಾ ಇದ್ವಿ. ಸೊ ಅಲ್ಲಿ ಇನ್ನೊಂದೇನೋ ಮಂಟಪ ಕಾಣಿಸೋ ಥರ ಇತ್ತು. ಸರಿ ಅದೇನು ನೋಡೋಣ ಅಂತೇಳಿ ಹತ್ರ ಹೋದ್ವಿ. ಹೋಗ್ತಾ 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 ಸೊ ನಮಗೆ ಕಾಣಿಸಿದ್ದು ಅಂಗಡಿ. ಸೊ ಅಲ್ಲಿ ಯಾರೋ ಒಂದು ಹೆಂಗಸು ಅಂಗಡಿ ಇಟ್ಕೊಂಡಿದ್ರು, ಚುರುಮುರಿ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ದರ್ಶನ ಮಾಡದೆ ಏನೂ ತಿನ್ನಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸೊ ನಾವು ಅಲ್ಲಿ ನಿಲ್ಲೋದಕ್ಕೆ ಹೋಗಲಿಲ್ಲ, ಮುಂದೆ ಮುಂದೆ ಸಾಗ್ತಾ ಬಂದ್ವಿ. ಸೊ ನೋಡಿ, ಇದು ದೊಡ್ಡ ಮೆಟ್ಲು ಮುಗೀತು, ಇಲ್ಲಿಗೆ ಲಾಸ್ಟ್ ಆಗುತ್ತೆ. ಸೊ ಇಲ್ಲಿಂದ ಚಿಕ್ಕ ಮೆಟ್ಲುಗಳು ಸೊ ನೋಡಿದ್ರಲ್ಲ, ಇಲ್ಲಿಂದ ಚಿಕ್ಕ ಮೆಟ್ಲುಗಳು ಸ್ಟಾರ್ಟ್ ಆಗ್ತಾಯಿದೆ. ಸೊ ನಾವು ಕೂಡ ಅಲ್ಲಿಂದ ಒಂದು ಸ್ವಲ್ಪ ಆಯಾಸ ಜಾಸ್ತಿ ಆಗಿತ್ತು. ಸೊ ಈ ಒಂದು ಚಿಕ್ಕ ಮೆಟ್ಲಲ್ಲಿ ಅಷ್ಟೊಂದೇನು ಆಯಾಸ ಅನ್ನಿಸ್ಲಿಲ್ಲ. ಹಾಗಾಗಿ ನಾವು ಹತ್ಕೊಂತ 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 ಬಂದೇ ಬಿಟ್ವಿ. ಸುಮಾರು ಅರ್ಧಕ್ಕೆ ಬಂದಿದ್ವಿ. ಹಾಗೆ ನಮ್ಮ ಸ್ನೇಹಿತರೆಲ್ಲ ಮೇಲ್ಗಡೆಯಿಂದ ದರ್ಶನ ಮಾಡ್ಕೊತ ಬರ್ತಾಯಿದ್ರು. ಸೊ ಇನ್ನೇನು ಹತ್ರ ಬಂದ್ವಿ. ಸೊ ಹಾಂ, ನೋಡಿ ನೋಡಿ ನೋಡಿ, ಇಲ್ಲಿಗೆ ಇದು ಸಹ ಮುಕ್ತಾಯ ಹಂತದಲ್ಲಿ ಇದೆ ಅನಿಸುತ್ತೆ. ಹಾಂ, ನೋಡಿ, ಇಲ್ಲಿಗೆ ಮುಗೀತು ಇದು ಚಿಕ್ಕ ಮೆಟ್ಲು. ಸೊ ಇಲ್ಲಿಂದ ಬಂಡೆಗಳಲ್ಲಿ ಮೆಟ್ಲುಗಳು ಸ್ಟಾರ್ಟ್ ಆಗುತ್ತೆ. ಸೊ ನಾವು ಇದನ್ನು ಮುಗಿಸ್ಕೊಂಡು ಆ ಬಂಡೆ ಮೇಲ್ಗಡೆ ಹತ್ತೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ವಿ. ಇಲ್ಲೆಲ್ಲೂ ಕೂರೋದಕ್ಕೆ ಹೋಗಲಿಲ್ಲ, ಯಾಕಂದರೆ ನಮಗೆ ಸಮಯದ ಅಭಾವ ಜಾಸ್ತಿ ಇತ್ತು. ಸೊ ಹಾಗಾಗಿ ನಾವು ಇಲ್ಲಿಂದನೂ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮ ಮಿಸ್ಸಸ್ಸು ತುಂಬ ಸುಸ್ತಾಗಿದ್ರು, ಯಾಕಂದರೆ ಅವಳು ಜಾಸ್ತಿ ದಿನ ಆಗಿತ್ತು. ಸೊ ಮುಗೀತು, ಅಲ್ಲಿಂದ ಮತ್ತೆ ಮೆಟ್ಲು ಸ್ಟಾರ್ಟ್ ಆದವು. ಸೊ ಇಲ್ಲೆಲ್ಲ ಒಂದು ಏನೋ ಚುರುಮುರಿ, ಸೌತೆಕಾಯಿ ಇದೆಲ್ಲ ಮಾರ್ತಾಯಿದ್ರು. ಸೊ ನಾವು ಇಲ್ಲೂ ಸಹ ನಿಲ್ಲೋದಕ್ಕೆ ಹೋಗಲಿಲ್ಲ, ಹಾಗೆ ಮುಂದುವರಿತಾ ಹೋದ್ವಿ. ಮತ್ತು ಹಾಗೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಸೊ ನಾವು ನಮ್ಮ ಮನೆಯವರು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯೋಣ ಅಂತ ಈ ಬಂಡೆ ಮೇಲೆ ಕೂತ್ಕೊಂಡಿದ್ವಿ. ನೋಡಿ ನೋಡಿ, ಈ ಬಂಡೆ ಮೇಲೆ ಕೂತ್ಕೊಂಡಿದ್ವಿ. ಕೆಲವರು ಹತ್ತುತ್ತಾ ಇದ್ರು, ಕೆಲವರು ಇಳಿತಾ ಇದ್ರು. ಸೊ ನಾವೊಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಇನ್ನೇನು ಹತ್ರನೇ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೋಡಿ, ಹಾಂ, ಸೊ ಇಲ್ಲಿಗೆ ಕರೆಂಟಿನ ವ್ಯವಸ್ಥೆ ಕೂಡ ಹೋಗಿದೆ, ನೋಡ್ಬೋದು.
ಊಟದ ವ್ಯವಸ್ಥೆ ಕೆಳಗೆ.
ಕಂಬಗಳಿದೆ.
ಕೆಳಗೆ
ಸೊ ನಮಗೆ ಮೇಲ್ಗಡೆ ದೇವಸ್ಥಾನ ಕಾಣಿಸ್ತು.
4 ಗಂಟೆ ಲಾಸ್ಟ್.
ಹಾಂ,
ಸೊ ನಾವು ಇನ್ನೇನು ಹತ್ರ ಬಂದಿದ್ದೀವಿ ಅಂತೇಳಿ
4.
ಬಿಡ್ರಿ.
ಸೊ ನಡ್ಕೊತ ಹೋದ್ವಿ. ಮೆಟ್ಲು ಚಿಕ್ಕ ಚಿಕ್ಕದಾಗಿ ಹತ್ಕೊತ ಹೋಗ್ತಾ ಇದ್ವಿ. ಸೊ ನೋಡಿ, ಬಂದೇ ಬಿಟ್ವಿ ಕೊನೆಗೂ. ನಮ್ಮ ಜೊತೆ ಈ ಆಂಟಿನೂ ಸಹ ಬರ್ತಾಯಿದ್ರು. ಹಾಂ ನೋಡಿ, ಹತ್ರ ಬಂದ್ವಿ. ಇನ್ನು ಕೆಲವೇ ಕೆಲವು ಮೆಟ್ಲುಗಳು ಬಾಕಿ ಅಷ್ಟೇ.
ಹಾಗೂ ಬಿಡಲಿಲ್ಲ, ತುಂಬ ಸುಸ್ತಾಗಿತ್ತು. ಹತ್ಕೊಂತ ಹತ್ಕೊಂತ ಹೋಗ್ತಾ ಇದ್ವಿ. ಸೊ ನಮಗೇನಪ್ಪ ಅಂದರೆ ದೇವಸ್ಥಾನ ಸಿಕ್ತಲ್ಲ ಅನ್ನೋ ಒಂದು ಏನೋ ಔಷಧಿ ಸಿಕ್ಕಿತ್ತು ನಮಗೆ ಆಲ್ರೆಡಿ. ಸೊ ನಮಗೆ ಈ ವಾನರ ಸೇನೆ welcome ಮಾಡ್ತಾಯಿತ್ತು. ಸೊ ನೋಡಿ, ಹತ್ತಿದ್ವಿ. ಸೊ ಹತ್ತಿದ್ವಲ್ಲ ಅನ್ನೋ ಒಂದು ಖುಷಿನಲ್ಲಿ ಸೊ ನಾವು ಒಂದು ದೇವರ ದರ್ಶನ ಮಾಡ್ಕೊಂಡೇ ಬಂದ್ಬಿಡೋಣ ಅಂತೇಳಿ ಒಳಗಡೆ ಹೋಗ್ತಾ ಇದ್ವಿ. ಸೊ ಇದು ಗವಿ ಒಳಗಡೆ ಹೋಗೋದಿದು. ಸೊ ನೋಡೋಣ ಬನ್ನಿ ಒಳಗಡೆ. ಒಂದು ಗಂಟೆ ನಾದ ಮಾಡಿದ್ವಿ. ಸೊ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಗವಿ. ಹಾಗೆ ಹೋಗ್ತಾ ಇದ್ವಿ. ಸೊ ದರ್ಶನ ಮುಗಿಸ್ಕೊಂಡು ಕೆಲವರು ವಾಪಸ್ ಕೂಡ ಬರ್ತಾಯಿದ್ರು. ಸೊ ಹೋಗ್ತಾ ಇದ್ವಿ, ಸ್ವಲ್ಪ ಕತ್ಲಿತ್ತು. ಸೊ ಹಾಗೆ ಲೈಟುಗಳು ವ್ಯವಸ್ಥೆನೂ ಸಹ ಅಲ್ಲಿದೆ. ಯಾರು ಏನು ಭಯ ಪಡೋವಂಥ ಅವಶ್ಯಕತೆನೂ ಸಹ ಇಲ್ಲ. ಸೊ ನೋಡಿ, ಎಷ್ಟು ಬೆಳಕು ಪ್ರಕಾಶಮಾನವಾಗಿದೆ. ಸೊ ನೋಡಿ, ಅಂತೂ ಇಂತೂ ಸಿದ್ದಪ್ಪನ ಒಂದು ಸನ್ನಿಧಾನಕ್ಕೆ ಬಂದೇ ಬಿಟ್ವಿ. ಸೊ ನೋಡಿ, ಕೂದಲೆಳೆ ದೂರದಲ್ಲಿ ಕಾಣಿಸ್ತಾ ಇದೆ ನಮ್ಮ ಒಂದು ಶಿವಲಿಂಗ ಸಿದ್ದಪ್ಪ. ನೋಡಿ ಸ್ನೇಹಿತರೆ, ಮುಂಚೆ ಇಲ್ಲೇನಪ್ಪ ವಿಶೇಷ ಅಂದರೆ ಇಲ್ಲಿ ಸ್ನಾನ ಮಾಡಿಬಿಟ್ಟು ಹೋಗೋದು ಇಲ್ಲಿ ವಿಶೇಷ. ಸೊ ನಾವು ಮುಗಿಸ್ಕೊಂಡು ಬಂದ್ವಿ. ಪೂಜಾರಪ್ಪವರು ನಮಗೆ ಪೂಜೆ ಮಾಡಿಕೊಟ್ರು. ಸೊ ನೋಡಿ, ಹೂವಿನ ಒಂದು ಇದರಿಂದ ದೇವರು ಕಾಣಿಸ್ತಾ ಇಲ್ಲ. ನೋಡಿ, ಎಷ್ಟು ವಿಚಿತ್ರ ಅಲ್ವಾ ಆ ಗವಿ ಒಳಗಡೆ ಶಿವಲಿಂಗ. ಸೊ ಮುಗೀತು, ನಾವು ಹೊರಗಡೆ ಬಂದು ಕೂತ್ಕೊಂಡ್ವಿ. ಸೊ ಎಲ್ಲೂ ಸಹ ಏನು ತಿಂದಿರಲಿಲ್ಲ. ಸೊ ಹಾಗಾಗಿ ನಮ್ಮ ಮಿಸ್ಸಸ್ಸು ಬೋಂಡ ಹಾಕ್ತಾಯಿದ್ದಾರೆ ಬಿಸಿದು, ತಿನ್ನೋಣ, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ ಅಂತೇಳಿ ಕೇಳಿದ್ರು. ಸರಿ ಆಯಿತು ತಗೊಳ್ರಿ ಅಂತ ಹೇಳಿದ್ವಿ. ಸೊ ತೊಗೊಂಡ್ರು. ತಿಂತ ಆ ಒಂದು ಪರಿಸರದ ಸೌಂದರ್ಯನ ಒಂದು ಸ್ವಲ್ಪ ಹೊತ್ತು ಸವಿದ್ವಿ.
ಹಾಗೆ ಇಳಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಟೈಮ್ ಆಗ್ಬಿಡುತ್ತೆ, ಹೋಗೋಣ ಅಂತ. ಸೊ ಇಳಿತಾ ಇದ್ವಿ. ಸೊ ನಮ್ಮ ಜೊತೆ ಏನು ದರ್ಶನ ಮಾಡಿದಂಥವ್ರು ಸಹ ಇಲ್ಲೇ ನಮ್ಮ ಜೊತೆನೇ ಬರ್ತಾಯಿದ್ರು. ಸೊ ನಾವು ಕೂಡ ಅವ್ರ ಜೊತೆ ಜೊತೆನೇ ಇಳಿದ್ವಿ. ಸೊ ಅವ್ರ ಮಕ್ಕಳು ಇರೋದ್ರಿಂದ
ಇವಾಗ ಇದಾಗಲ್ಲ.
ಸ್ವಲ್ಪ ಲೇಟ್ ಮಾಡಿದ್ರು. ಸೊ ಹಾಗಾಗಿ ನಾವು ಮುಂದೆ ಮುಂದೆ ಹೋಗ್ತಾ ಇದ್ದೀವಿ.
ನಿಧಾನ ಪಾಪ ಹಿಡ್ಕೊಳ್ಳೋ.
ಸೊ ದಾರಿ ಮಧ್ಯದಲ್ಲಿ ತುಂಬ ಜನ ಹತ್ತಿ ಹತ್ತಿ ಸುಸ್ತಾಗಿ ಹೊಸ್ದಾಗಿ ಬಂದಿರತಕ್ಕಂಥವ್ರು ಜಾಸ್ತಿ ಇದ್ದರು. ಅವರು ನಮ್ಮನ್ನು <laughs> ವಿಚಾರಿಸ್ತಾ ಇದ್ರು. ಸೊ ಇನ್ನೂ ಎಷ್ಟು ದೂರ ಇದೆಯಪ್ಪ, ಇನ್ನೂ ಎಷ್ಟು ದೂರ ಇದೆ ಅಂತ. ಅಂತೂ ಇಂತೂ ಇಳಿದು ಬಂದ್ವಿ ಕೆಳಗಡೆ. ಸೊ ಅಲ್ಲಿ ನಮಗೆ ಇಲ್ಲಿ ಪ್ರಸಾದ ಸಿಗುತ್ತೆ. ಹಾಗಾಗಿ 4 ಗಂಟೆಗೆ ಲಾಸ್ಟ್ ಅಂತ ಹೇಳಿದರು. ಸೊ ನಾವು 3:50 ಆಗಿತ್ತು. ಸೊ ಹಾಗಾಗಿ ಇನ್ನೂ ಓಪನ್ ಇತ್ತು, ನೋಡಿದ್ವಿ. ಸೊ ಆ ಒಂದು ಪ್ರಸಾದನ ತಿನ್ಕೊಂಡು ಹೋಗೋಣ ಅಂತೇಳಿ ಹೋದ್ವಿ ಒಳಗಡೆ. ಸೊ ಪ್ರಸಾದ ತಿನ್ಕೊಂಡು ಕೊನೆಯದಾಗಿ ಮತ್ತೆ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಇರಲಿಲ್ಲ. ಸೊ ಇನ್ನೊಂದು 4:15ಗೆ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ನಮಸ್ಕಾರ. ಅಂತೂ ಇಂತೂ ಬಸ್ ಬಂತು. ಧನ್ಯವಾದ.